ಅರ್ಜುನಂದು ಅಂತೇಳಿದರೆ ನಾವು ಫಸ್ಟಲ್ಲಿ ಹೋಗೋತ್ತಿಗೆ ಒಂದು 3 ಆನೆ ಇರ್ಬೋದು ಅಂತೇಳಿ ಒಂದು ಎಸ್ಯೂಮ್ ಮಾಡಿದ್ರು, ಹಂಗೆ ಹೋದ್ವಿ ನಾವು. ಮತ್ತು ಅದು ನಮ್ಮನ್ನು ಕಾಪಾಡಿ ಅದು ಸತ್ತೋಯ್ತು ಅಂತ ಹೇಳ್ಬೋದು ಇವತ್ತು ನಮ್ಮ ಪ್ರಾಣ ರಕ್ಷೆ.
ಹೇಗೆ ಸರ್ ಅದು ಹೇಗೆ ಕಾಪಾಡ್ತು ಸರ್?
ಈಗ ಅದು ಕಾಡಾನೆ ಜೊತೆ ಇದು ಮಾಡದಿದ್ದರೆ ಕಾಡಾನೆ ನಮ್ಮ ಮೇಲೆ ಅಟ್ಯಾಕ್ ಬರ್ತದೆ.
ಅಟ್ಯಾಕ್ ಮಾಡ್ತು
ನಾವು ಕಾಡಾನೆಯಿಂದ 10 ಅಡಿ ದೂರದಲ್ಲೇ ಇದ್ವಿ ನಾವು. ಅದರಿಂದಾಗಿ ನಾವು ಅರ್ಜುನನ ಮೇಲೆ ಗಾತಾಡಿದಕ್ಕಾಗಿ ಅದು ನಮ್ಮನ್ನು ಬಿಟ್ಟು ಬಿಡ್ತು ಅಂತ ನನ್ನ ಅನಿಸಿಕೆ.
ಅದು ಇದೆಯಾ ಸರ್ ಅಲ್ಲಿ ಆನೆ ನೋಡಿದ್ದೀರಾ ನೀವು?
ಯಾವುದು
ಅರ್ಜುನ ಆನೆನ ಕೊಂದಿದ್ದಾನೆ ನೋಡಿಲ್ಲ.
ಅಲ್ಲಿಂದ ಯಾರು ನೋಡಿಲ್ಲ, 99 ಭಾಗ ಯಾರು ನೋಡಿಲ್ಲ ಅದನ್ನು.
ಈಗ ಮೊನ್ನೆ ಮತ್ತೆ ಹಿಡ್ದಿದ್ದು ಯಾವ ಆನೆ ಸರ್ ಅದು? ಅದೇ ಕಾಡಲ್ಲಿ?
ಅದಕ್ಕಿಂತ ಮುಂಚೆ ನಮಗೆ 9 ಆನೆಗೆ ಆರ್ಡರ್ ಆಗಿತ್ತು. ಅವರು ಐಡೆಂಟಿಫೈ ಮಾಡಿ 9 ಆನೆಯಲ್ಲಿ 6 ಆನೆ ಆಗಿತ್ತು, ಇನ್ನು 3 ಬಾಕಿ ಇತ್ತು, ಅದನ್ನು ಹಿಡಿದಿದ್ದು ನಾವು. ಅರ್ಜುನ ಸಾಯಕ್ಕಿಂತ ಮುಂಚೆ, ಆಪರೇಷನ್ ಸ್ಟಾರ್ಟ್ ಆಗಿಂತ ಮುಂಚೆ ಹಾಸನಲ್ಲಿ 9 ಆನೆ ಹಿಡಿಬೇಕಿತ್ತು ನಾವು. ಅರ್ಜುನ ಸಾಯೋ ಟೈಮಲ್ಲಿ 6 ಆನೆಗೆ ಆಗಿತ್ತು, 6 ಆನೆ ಹಿಡಿದಾಗಿತ್ತು, ಇನ್ನು 3 ಬಾಕಿ ಇತ್ತು. ಅರ್ಜುನ ಸತ್ತೋಗಿದ್ದಕ್ಕೆ ನಾವು ಅದನ್ನು ನಿಲ್ಲಿಸಿದ್ವಿ ಆಪರೇಷನ್ನ.
ಓಕೆ, ಇನ್ನು
ಆ 3 ಬಾಕಿ ಇದ್ದಿದ್ದನ್ನ ನಾವು ಹಿಡಿದ್ವಿ.
ಹೊರಗಡೆ ಕಾರ್ಯಾಚರಣೆಗೆ ಹೋಗೋದು ಅಷ್ಟು ಸುಲಭ ಅಲ್ಲ. ಕಾಡಿನ ಪುಂಡಾನೆಗಳ ಜೊತೆ ಹೋರಾಡೋದು ಕೂಡ ಅಷ್ಟು ಸುಲಭ ಅಲ್ಲ. ಒಂದೊಂದ್ಸರಿ ಮಾವುತರ ಪ್ರಾಣಕ್ಕೆ ಹಾನಿಯಾಗುತ್ತೆ, ಮತ್ತು ಅವ್ರ ಜೊತೆ ಹೋದಂತಹ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಿರ್ತಾರೆ ಅವ್ರ ಪ್ರಾಣಕ್ಕೂ ಕೂಡ ಹಾನಿಯಾಗೋಂಥ ಎಷ್ಟೋ ಇನ್ಸಿಡೆಂಟ್ ಕೂಡ ನಡೆದಿರುತ್ತೆ. ಆ ಒಂದು ಕಾರ್ಯಾಚರಣೆಯಲ್ಲಿ ಆ ಕಾಡಾನೆಗಳನ್ನ ಕಾರ್ಯಾಚರಣೆ ಹೇಗಿತ್ತು? ಇವತ್ತು ನಮ್ಮ ಜೊತೆ ದುಬಾರೆ ಫಾರೆಸ್ಟ್ನ ಫಾರೆಸ್ಟರ್ ಇದ್ದಾರೆ ರಂಜನ್ ಸರ್, ಅವ್ರನ್ನ ಮಾತಾಡ್ಸೋಣ. ಸರ್, ನಿಮಗೆ ನಮಸ್ಕಾರ.
ನಮಸ್ತೆ ಅಮ್ಮ.
ಸರ್, ಕಾರ್ಯಾಚರಣೆ ಅಂತಂದರೆ ಅಷ್ಟು ಸುಲಭ ಅಲ್ಲ. ಎಷ್ಟೋ ಇನ್ಸಿಡೆಂಟು ಮಿಸ್ ಆಗಿ ಒಂದು ಸ್ವಲ್ಪ ಎಡವಟ್ಟಾದ್ರೂ ನಮ್ಮ ಪ್ರಾಣಕ್ಕೇ ಹಾನಿಯಾಗೋಂಥ ಎಷ್ಟೋ ಇನ್ಸಿಡೆಂಟ್ನ ನೀವು ನೋಡ್ಕೊ ಬಂದಿರ್ತೀರ ಸರ್.
ಹೌದು,
ಕಾರ್ಯಾಚರಣೆ ಹೇಗಿರುತ್ತೆ ಆನೆಗಳ ಕಾರ್ಯಾಚರಣೆ ಕಾಡಲ್ಲಿ?
ಕಾಡನ್ನೇ ಕಾರ್ಯಾಚರಣೆ ಅಂತ ಹೇಳಿದ್ರೆ ಅದು ಅಷ್ಟು ಈಸಿ ಅಲ್ಲ. ಫಸ್ಟ್ ನಾವು ಅದನ್ನು ನೋಡ್ಕೋಬೇಕು, ಯಾವಾಗ ಆನೆ ಪುಂಡಾನೆ ಯಾವುದು ಆಗಾಗ ಸಮಸ್ಯೆ ಮಾಡ್ತಿದೆ ಮನುಷ್ಯರಿಗೆ, ಯಾವುದು ಮನುಷ್ಯನಿಗೆ, ಮನುಷ್ಯನ ಪ್ರಾಪರ್ಟಿಗೆ ಯಾವಾಗ ಡ್ಯಾಮೇಜ್ ಮಾಡ್ತೀವಿ ಆಗ ಮಾತ್ರ ನಾವು ಕ್ಯಾಪ್ಚರ್ ಮಾಡಬೇಕು. ಕ್ಯಾಪ್ಚರ್ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಅದೇ ಆನೆನ ಐಡೆಂಟಿಫೈ ಮಾಡ್ಕೋಬೇಕು. ಅವರು ಯಾವ ರೇಂಜಲ್ಲಿ, ಯಾವ ಡಿವಿಷನಲ್ಲಿ, ಯಾವ ಸರ್ಕಲ್ಲಿ ಇರುತ್ತೆ ಅವರು ಐಡೆಂಟಿಫೈ ಮಾಡ್ಕೊಳ್ತಾರೆ. ಮಾಡ್ಕೊಂಡು ಆದಮೇಲೆ ಪರ್ಮಿಷನ್ ತಗೋಬೇಕು. ಚೀಫ್ ವೈಲ್ಡ್ ಲೈಫ್ ವಾರ್ಡನಿಂದ ಪರ್ಮಿಷನ್ ತಗೊಂಡು ಆದಮೇಲೆ ನಾವು ಕಾರ್ಯಾಚರಣೆಗೆ ಇಳಿತೀವಿ. ಕಾರ್ಯಾಚರಣೆ ಇಳಿಯೋ ಟೈಮಲ್ಲಿ ಅದಕ್ಕೆ ಬೇಕಾದ ಲಾರಿಗಳು, ಕೇಜು, ಹಗ್ಗ, ಸುಮಾರೆಲ್ಲ ಇದು ನಮಗೆ ಅವಶ್ಯಕ ಸಾಮಗ್ರಿ ಅವಶ್ಯಕತೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ನಾವು 2 ಕ್ಯಾಂಪ್ಗಳಿಂದ ಆಲ್ಮೋಸ್ಟ್ 2 ಕ್ಯಾಂಪ್, ಒಂದು ತಿತಿಮತಿ ಮತ್ತಿಗೋಡು ಕ್ಯಾಂಪು, ಒಂದು ದುಬಾರೆ ಕ್ಯಾಂಪಿಂದ ಇರುವ ನಮ್ಮ ಕುಮ್ಕಿ ಆನೆಗಳು ತಗೊಂಡು ನಾವು ಅಲ್ಲಿ ಹೋಗ್ತೀವಿ. ಹೋಗಿ ಅಲ್ಲಿ ಆದಮೇಲೆ ಅದು ಫಸ್ಟ್ ನಾವು ಅದು ಏರಿಯಾ ನೋಡ್ಕೊಳ್ತೀವಿ. ನಾವು ಏರಿಯಾ ಅಂತ ಹೇಳಿದ್ರೆ ಫಸ್ಟ್ ಒಂದೊಂದು ಸಲ ನೋಡೋಕ್ಕಾಗಲ್ಲ, ಒಂದೊಂದು ಟೈಮ್ ಅಭಾವ ಇರುತ್ತೆ, ಸಡನ್ ಅದರ ಏನಾರು ಒಂದು ಇನ್ಸಿಡೆಂಟ್ ಆಗುತ್ತೆ. ನಮ್ಮದು ಯಾವುದು ಸ್ಕ್ರಿಪ್ಟ್ ಅಲ್ಲ, ಇದೇ ಥರ ಹೋಗಿ ಇದೇ ಥರ ಮಾಡ್ಕೊ ಬನ್ನಿ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿದ್ದು ಏರಿಯಾ, ಅವತ್ತಿನ ಸಿಚುವೇಶನ್ ಹೆಂಗೆ ನಮ್ಮನ್ನು ಇದು ಮಾಡ್ತದೆ ಆ ಥರ ನಾವು ರಿಯಾಕ್ಟ್ ಮಾಡಬೇಕಾಗುತ್ತೆ. ಸೊ ಹಾಗೆ ನಾವು ಕಾರ್ಯಾಚರಣೆ ನೋಡ್ಕೊಂಡು ನಾವು ಹೋಗಿ ಫಸ್ಟ್ ಕಾಡನ್ನೇ ನೋಡ್ತೀವಿ. ಒಂದೊಂದು ಸಲ ನೋಡೋಕ್ಕೆ ಟೈಮ್ ಆಗಲ್ಲ. ಆ ಟೈಮ್ ಆ ಇದರಲ್ಲೆಲ್ಲ ನೋಡಿ ಆದಮೇಲೆ ಅದು ಯಾವ ಇದು ಮಾಡಬೇಕು, ಯಾವ ಏರಿಯಾ ಚೆನ್ನಾಗಿದೆ ಮಾಡ್ಕೊಳ್ತೀವಿ. ಒಂದೊಂದು ಸಲ ತುಂಬ ಕಷ್ಟ ಆಗುತ್ತೆ ನಮಗೆ. ಒಂದೊಂದು ಈಗ ನೋಡಿದರೆ ನಮ್ಮ ಹತ್ತೂರು ನಲ್ಲೂರಲ್ಲಿ ಒಂದು ಆನೆ ಕಾರ್ಯಾಚರಣೆ ಮಾಡಿದ್ವಿ ಬೆಳಿಗ್ಗೆ.
ಯಾವ ರೀತಿ ಕಷ್ಟ ಸರ್? ಕಷ್ಟ ಅಂತ
ಅದು ಏರಿಯಾ ಚೆನ್ನಾಗಿತ್ತು, ಏನು ಸಮಸ್ಯೆ ಇಲ್ಲ. ಬೀಳುವ ಟೈಮಿಗೆ ಏನಾಯಿತು, ಒಂದು ಬೇರೆ ಸೈಡಿಗೆ ಬಿದ್ದು ಬಿಡ್ತು, ಒಂದು 30 ಅಡಿ ಕೆಳಗೆ ಬಿದ್ದು ಬಿಡ್ತು. ಬೀಳೋತ್ತಿಗೆ ತಲೆಗೆ ಏಟಾಯಿತು, ಏಟಾಗೋತ್ತಿಗೆ ಸತ್ತೋಯ್ತು. ಬಟ್ ಅದು ನಾವು ಬೇಕು ಅಂತ ಮಾಡಿದ್ರೆ ನಾವು ಏನು, ಬಟ್ ಯಾರು ಏನೇ ಮಾಡಿದ್ರು, ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಅದು ಅದನ್ನು ಇದರ ಹೊಣೆ ನಾವು ಹೊರಬೇಕಾಗುತ್ತೆ.
ಯಾವುದು ಆನೆ
ಬಟ್ ಅದಕ್ಕೆ ಹೇಳಿ ಜನಗಳು ತಿಳ್ಕೋಬೇಕು, ಯಾವ ಕಾರ್ಯಾಚರಣೆನೂ ಅಷ್ಟೇ ನಮ್ಮ ಸ್ವಂತಕ್ಕಾಗಿ ಇದಕ್ಕಾಗಿ ಮಾಡಲ್ಲ, ಸರ್ಕಾರ ಜನಗಳಿಗಾಗಿ ನಾವು ಕೆಲಸ ಮಾಡ್ತಿರೋದು, ಅದನ್ನು ಅವ್ರು ತಿಳ್ಕೊಂಡು ಮಾಡ್ಕೋಬೇಕು. ಹಿಂಗೆ ಹಂಗೆ ಅರ್ಜುನಂದು ಆ ಇನ್ಸಿಡೆಂಟು ಅಷ್ಟೇ.
ಹೇಗಾಯಿತು ಸರ್? ಅರ್ಜುನ ಆನೆನ ಕಾರ್ಯಾಚರಣೆಯಲ್ಲಿ ನೀವು ಇದ್ರಿ, ಹೇಗೆ ಇತ್ತು ಸರ್ ಕಾರ್ಯಾಚರಣೆ ಅದು?
ಕಾರ್ಯಾಚರಣೆ ನಾನು ಅದ್ರ ಜೊತೆಯಲ್ಲೇ ಅರ್ಜುನಂದು ಅಂತೇಳಿದರೆ ನಾವು ಫಸ್ಟಲ್ಲಿ ಹೋಗೋತ್ತಿಗೆ ಒಂದು 3 ಆನೆ ಇರ್ಬೋದು ಅಂತೇಳಿ ಒಂದು ಎಸ್ಯೂಮ್ ಮಾಡಿದರು. ಹಂಗೆ ಹೋದ್ವಿ ನಾವು. ಹೋಗೋತ್ತಿಗೆ ಒಂದು 10-12 ಆನೆದೊಂದು ಹರ್ಡಿತ್ತು ಅಲ್ಲಿ. ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ ಅದೊಂದು ಆನೆಗೆ ಮದ ಬಂದಿತ್ತು, ಕಾಡಾನೆಗೆ ಆ ಮದ ಬಂದಿತ್ತು.
ಕಾಡಾನೆ.
ಅದನ್ನು ಯಾರು ಅಬ್ಸರ್ವ್ ಮಾಡಲಿಲ್ಲ ಒಂದು. ಮತ್ತು ಆನೆ ಅದಂತ ದೊಡ್ಡ ಮದ ಬಂದರೆ ಅಗ್ರೆಸಿವ್ ಆಗಿರಲಿಲ್ಲ. ಸ್ವಲ್ಪ ಸುಮಾರು ಹೊತ್ತು ಆದಮೇಲೆ ಅರ್ಜುನ ಒಟ್ಟಿಗೆ ಕಾದಾಟ ಸ್ಟಾರ್ಟ್ ಆಯಿತು. ಒಂದು ಈಗ ನಮಗೆ ತಿಳಿದ ಮಟ್ಟಿಗೆ 2 ನಾಯಿಗಳು ಹೊಡೆದಾಡೋದು ಖರ್ಚಾಡೋತ್ತಿಗೆ ಬಿಡ್ಸೋಕ್ಕಾಗಲ್ಲ. ಹಾಗೆ ನಾವು ತುಂಬ ಟ್ರೈ ಮಾಡಿದ್ವಿ ಒಂದು ಹೊಡೆದಾಡೋತ್ತಿಗೆ ಆಗಲಿಲ್ಲ. ಹಾಗೆ ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಆನೆ ಕೊಲ್ಯಾಪ್ಸ್ ಆಗಿಬಿಡ್ತು. ಅದು ಒಂದು ಪ್ರಾಣಿಗಳದ್ದು ಹೊಡೆದಾಟ ಕಾದಾಟ ಅಂತ ಹೇಳಿದ್ರೆ ಅದು ಒಂದು ಸಾಯಬೇಕು, ಒಂದು ಯಾವ್ದಾರು ಒಂದು ಕೊಲ್ಯಾಪ್ಸ್ ಆಗಲೇಬೇಕು. ಅದು ಎಲ್ಲ ಪ್ರಾಣಿಗಳಲ್ಲಿ ಇರೋದು. ಅದು ಇವನ್ ನಾಯಿಗಳಾಗಿರ್ಬೋದು, ಬೆಕ್ಕು ಆಗಿರ್ಬೋದು, ಹುಲಿಗಳಾಗಿರ್ಬೋದು.
ಹೌದು ಹೌದು.
ಈಗ ನಾವು ಸರ್ವೇ ಸಾಮಾನ್ಯ ನಮ್ಮಲ್ಲಿ ನೋಡ್ತಾ ಇರ್ತೀವಿ. ಎರಡು ಕಾದಾಟದಲ್ಲಿ ಟೆರಿಟರಿ ಫೈಟ್ ಆಗುತ್ತೆ, ಅಲ್ಲಿ ಒಂದು ಕೊಲ್ಯಾಪ್ಸ್ ಆಗುತ್ತೆ. ಅಲ್ಲಿ ನಮ್ಮ ದುರದೃಷ್ಟ ನಮ್ಮ ಅದು ಏನಾಗುತ್ತೆ, ಅದು ನಮ್ಮನ್ನು ಕಾಪಾಡಿ ಅದು ಸತ್ತೋಯ್ತು ಅಂತ ಹೇಳ್ಬೋದು ಇವತ್ತು ನಮ್ಮ ಪ್ರಾಣ ರಕ್ಷೆ.
ಹೇಗೆ ಸರ್ ಅದು ಹೇಗೆ ಕಾಪಾಡ್ತು ಸರ್?
ಈಗ ಅದು ಕಾಡಾನೆ ಜೊತೆ ಇದು ಮಾಡದಿದ್ದರೆ ಕಾಡಾನೆ ನಮ್ಮ ಮೇಲೆ ಅಟ್ಯಾಕ್ ಬರ್ತದೆ.
ಅಟ್ಯಾಕ್ ಮಾಡ್ತು
ನಾವು ಕಾಡಾನೆಯಿಂದ 10 ಅಡಿ ದೂರದಲ್ಲೇ ಇದ್ವಿ ನಾವು. ಅದರಿಂದಾಗಿ ನಾವು ಅರ್ಜುನನ ಮೇಲೆ ಗಾತಾಡಿದಕ್ಕಾಗಿ ಅದು ನಮ್ಮನ್ನು ಬಿಟ್ಟು ಬಿಡ್ತು ಅಂತ ನನ್ನ ಅನಿಸಿಕೆ.
ನಿಮ್ಮ ಮೇಲೆ ಏನಾರು ಅಟ್ಯಾಕ್ ಮಾಡೋಕೆ ಬರ್ತಾ ಇತ್ತಾ?
ಇಲ್ಲ ನಮ್ಮನ್ನು ಅಟ್ಯಾಕ್ ಮಾಡ್ತೀವಿ, ಯಾಕೆಂದರೆ ಅದು ನಮ್ಮನ್ನು ತಿರುಗಿ ನೋಡ್ತಾ ಇತ್ತು, ನಮ್ಮ ಕಡೆನೇ ಫೇಸಿಂಗ್ ಇತ್ತು. ಯಾವಾಗ ಅರ್ಜುನ ಬಂತು, ಅರ್ಜುನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತು, ಅರ್ಜುನ ಹತ್ರ ಹೋಗ್ಬಿಡ್ತು. ಇಲ್ಲ, ನಾವೊಂದು 10 ಅಡಿ ದೂರದಲ್ಲಿ ಇದ್ವಿ.
ಎಷ್ಟೆಷ್ಟು ದೂರದಲ್ಲಿದ್ರಿ ಸರ್?
ಅದಕ್ಕೂ ನಮಗೊಂದು 10 ಅಡಿಯಲ್ಲಿ ಇದ್ದು, ಅಷ್ಟು 10 ಅಡಿಯಲ್ಲಿ ಇದ್ವಿ ನಾವು ಅಷ್ಟೇ.
ಅಷ್ಟೇ 10 ಅಡಿ. ಈಗ ಸರ್ ಆದಂಥ ಘಟನೆಗಳಲ್ಲಿ ಮಿಸ್ಟೇಕ್ಸ್ ತುಂಬ ಆಗಿದೆ ಅಂತ ಹೇಳ್ತಾರೆ. ಘಟನೆಗಳಾದಾಗ ಸರ್ ತಪ್ಪು ಗ್ರಹಿಕೆಗಳೇ ಜಾಸ್ತಿ ಆಗಿರ್ತವೆ. ಅಂದರೆ ಸ್ಪಾಟಲ್ಲಿ ಇದ್ದವ್ರು ಮಾತಾಡೋದ್ಕಿಂತ ಈ ಹಾಗಾಗ್ಬಿಡ್ತಂತೆ ಹೀಗಾಗ್ಬಿಡ್ತಂತೆ ಅಂತ ಮಾತಾಡೋದು ಹೆಚ್ಚಿರುತ್ತೆ. ನೀವು ಸ್ಪಾಟಲ್ಲಿ ಇದ್ರಿ ಸರ್, ನಿಖರವಾಗಿ ಎಲ್ಲಿ ಅವತ್ತು ಏನಾಯಿತು?
ಅಲ್ಲಿ ತಪ್ಪುಗಳು ಅಂತ ಹೇಳಿದ್ರೆ ನಮಗೆ ನಾವು ಒಂದು ಆನೆ ಅಂತ ಹೇಳಿದ್ರೆ ಸಾಕಾನೆ ಅಂತೇಳಿ ನಮ್ಮ ಮನೇಲಿ ನನ್ನ ಮಕ್ಕಳು ಹಿಂಗೆ, ಈವನ್ ಮಾವುತರು ಕಾವಡಿಗಳಷ್ಟೇ ನಮ್ಮದೊಂದು ಮನೆಯದು ಸದಸ್ಯ ಅದು ನಮ್ಮ ಸಾಕಾನೆಗಳು. ನಾವು ನಮ್ಮನೆ ಇದ್ಬಿಟ್ಟು ಅದನ್ನ ಹೋಗಿಬಿಟ್ಟು ಕಷ್ಟಕ್ಕೆ ದೂಡೋದಾಗಲಿ ಮಾಡೋಕ್ಕೋಗಲ್ಲ. ಅದರಷ್ಟು ನೋವು ನಮಗೆ ಇದೆ. ಅದು ನಮ್ಮ ಸದಸ್ಯ ಅಂತ ಹೇಳಿದ್ಮೇಲೆ ನಾವು ಅದನ್ನು ಇದು ಮಾಡ್ಕೋಬೇಕು, ಅದನ್ನು ಅದನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು, ನಾವು ಪ್ರೊಟೆಕ್ಟ್ ಮಾಡ್ಬೇಕು. ಬಟ್ ಅವತ್ತು ಮಿತಿ ಮೀರಿ ಹೋಗಿತ್ತು ನಮಗೆ. ಯಾವ ಇದ್ರಲ್ಲೂ ನಾವು ಅದನ್ನು ಬಿಡಿಸ್ಕೊಳ್ಳೋಕೆ ಆಗ್ಲಿತ್ತಿತ್ತಿಲ್ಲ ನಮಗೆ. ಅದಕ್ಕಾಗಿ ಅದೊಂದು ಇನ್ಸಿಡೆಂಟ್ ನಮಗೆ ಆಯ್ತು ಅದು.
ಎಷ್ಟು ದಿನ ಕಾರ್ಯಾಚರಣೆ ಮಾಡಿದ್ರಿ ಸರ್ ನೀವು ಆ ಪುಂಡಾನೆ?
ನಾವು ಅವತ್ತು ಆ್ಯಕ್ಚುಲಿ ಅರ್ಜುನ ಸಹಾಯಕ್ಕಿಂತ ಮುಂಚೆ 7 ದಿನಕ್ಕೆ 6 ಕಾಡನ್ನು ಹಿಡಿದ್ವಿ ನಾವು.
7 ದಿನಕ್ಕೆ 6 ಕಾಡ
7 ದಿನದಲ್ಲಿ 6 ಕಾಡನ್ನೇ ನಾವು ಹಿಡಿದಿದ್ವಿ. 6ನೇ ಕಾಡನ್ನು ಇದಾಗ್ಬಿಡ್ತು ನಮ್ಮದು.
ಅರ್ಜುನನಿಂದನೇ
ಹೌದು, ಅದು ಅರ್ಜುನಿಂದ ಅಂದರೆ ಅರ್ಜುನ ನಾವು ಅವತ್ತು ತುಂಬ ಮಾಡ್ದಿತ್ತಿಲ್ಲ. ಅರ್ಜುನ ಒಂದು ಸಪೋರ್ಟಿಂಗ್ ಇಟ್ಕೊಂಡಿದ್ದಷ್ಟೇ ನಾವು ಅದನ್ನು. ಅರ್ಜುನ ಮೇಯ್ನಾಗಿ ಮೇಯ್ನ್ ಆಪ್ರೇಷನ್ ಲೀಡ್ ಮಾಡ್ತಿತ್ತಿಲ್ಲ ನಾವು ಅದನ್ನು ಸೈಡಲ್ಲಿ ಒಂದು ಇರಲಿ ನಮಗೆ ಸಪೋರ್ಟಿಂಗ್ ಅಂತೇಳಿ. ಇವನ್ ನಮ್ಮ ಸುಗ್ರೀವ, ಧನಂಜಯ, ಹರ್ಷ ಇವರು ಮಾಡ್ತಿದ್ದು ನಮ್ಮ ಇದು ಸುಗ್ರೀವ 6 ಆನೆಗಳಿದ್ದು, 6 ಆನೆಯಲ್ಲಿ ಅರ್ಜುನ ಒಂದು, ಬಟ್ ಅವನು ಸ್ವಲ್ಪ ಸೈಡಿಗೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಬಟ್ ಈ ಆನೆಗಳೆಲ್ಲ ಒಟ್ಟಿಗಿದ್ವು. ಬಟ್ ಅದು ಕೊನೆಗೆ ಅರ್ಜುನಂದು ದುರಾದೃಷ್ಟನೋ ಅದರ ಹಣೆ ಬರೋನೋ ನಮ್ಮ ಇದೋ ಏನು ಗೊತ್ತಿಲ್ಲ, ಒಟ್ಟು ಅರ್ಜುನ ಮೇಲೆ ಇದಾಗ್ಬಿಡ್ತು.
ಸರ್? ಒಂದು ಏಜ್ ಅಂತ 60 ಅಲ್ವಾ ಸರ್? ಈಗ ಅದನ್ನು ಬಳಸಬಾರ್ದು ಅಂತ ಇತ್ತು, ತಗೊಂಡು ಹೋದ್ರು ಹೀಗಾಯಿತು ಅಂತ ಒಂದಷ್ಟು ಮಾಹಿತಿಗಳು ಬಂತು.
ಅದು ಈಗ ಒಂದು ಏಜ್ ನಿಮಗೆ ನಾವು ಹೇಳ್ತೀವಿ, ನಮಗೆ ತಿಳಿದ ಮಟ್ಟಿಗೆ ಒಂದು ಏಜ್ ಪ್ರಿಡಿಕ್ಟ್ ಮಾಡ್ತೀವಿ ನಾವು. ಇಲ್ಲೇ ಹುಟ್ಟಿ ಬೆಳೆದಿದ್ರೆ ಅದ್ರ ಪಕ್ಕ ಏಜ್ ಹಿಂಗೆ ಅಂತ ಹೇಳ್ತೀವಿ ನಾವು. ಕಾಡಾನೆ ಕಾಡಲ್ಲಿ ಆದಮೇಲೆ ಒಂದು ಏಜ್ ಇಷ್ಟು ಇರ್ಬೋದು, ಅದರಲ್ಲಿ ಒಂದೆರಡು ವರ್ಷ ಆ ಕಡೆ ಈ ಕಡೆ ಅದರದ್ದು ಇರುತ್ತೆ. ಮತ್ತು ತಗೊಂಡು ಹೋಗಬಾರ್ದು ಅಂತೇನಿಲ್ಲ, ತಗೊಂಡು ಅದು ಈಗ ದಸರಕ್ಕೆ ಹೋಗುತ್ತೆ. ಅಲ್ಲಿ ಏನು ವೆಟರ್ನರಿ ಡಾಕ್ಟ್ರ್ ಚೀಫ್ ಅವ್ರು ಏನು ಅದನ್ನು ಇದು ಸೂಟೇಬಲ್ ಇದೆ, ಅದು ಹೋಗ್ಬೋದು ಅಂತಂದರೆ ಹೋಗ್ಬೋದು.
ಚೆಕ್ ಮಾಡಿಸಿದ್ರಿ ನೀವು?
ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ ಇದಾಗಿ ಕಳಿಸ್ತಾರೆ ಅಮ್ಮ, ಎಲ್ಲರೂ ಯಾರು ಕಳಿಸಲ್ಲ ಇಲ್ಲಿ.
ಕಳಿಸಲ್ಲ.
ಅವನ ಆ ಜಾಗಕ್ಕೆ ಸೂಟೇಬಲ್ ಆದ ಮತ್ತು ಎಷ್ಟೋ ವರ್ಷ ಅದ್ರ ಬಿಹೇವಿಯರ್ ನೋಡಿರ್ತೀವಿ, ಮದದಲ್ಲಿ ಹೆಂಗಿರುತ್ತೆ ಎಲ್ಲ ನಮಗೆ ಗೊತ್ತಿರುತ್ತೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಆನೆಗಳದ್ದು ಅದು ಯಾವ ಮದದ ಪೀರಿಯಡ್ ಯಾವುದು ಯಾವ ಥರ ರಿಯಾಕ್ಟ್ ಮಾಡುತ್ತೆ ಇದು ಅದು ಮಾಡೋದು ಗೊತ್ತಾಗುತ್ತೆ. ಅದರಲ್ಲಿ ನಾವು ಇದು ಮಾಡ್ಕೊಳ್ತೀವಿ ಅಷ್ಟೇ.
ಎಷ್ಟು ಅವರ್ ಕಾರ್ಯಾಚರಣೆ ಮಾಡ್ತು ಸರ್ ಅವತ್ತು ಅರ್ಜುನ ಪುಂಡಾನೆ ಜೊತೆ ಡೆತ್ ಆಗೋಕ್ಕಿಂತ ಒಂದು ಸ್ವಲ್ಪ?
ಆಲ್ಮೋಸ್ಟ್ ಒಂದು ಗಂಟೆ ಮಾಡಿರ್ಬೋದು, ಒಂದೂವರೆಗೆ ಮಾಡಿದೆ.
1 ಅವರ್ ಅಷ್ಟು. ಅಂದರೆ ಯಾಕೆ ಅಂತಂದರೆ ಆ ಅಂಥ ಸಂದರ್ಭದಲ್ಲಿ ಮಾಧ್ಯಮಗಳಾಗಿರ್ಬೋದು, ಯೂಟ್ಯೂಬ್ಸ್ಗಳಾಗಿರ್ಬೋದು, ತುಂಬ ಒಂದು ಏನೋ ಈ ಥರ ಆಗಿರ್ಬೋದು ಆ ಥರ ಆಗಿರ್ಬೋದು ಅನ್ನೋದೇ ಒಂದಷ್ಟು ಮಾಹಿತಿಗಳು ಬಂತು, ಎಲ್ಲರೂ ಅದನ್ನು ಇದು ಮಾಡಿದ್ರು.
ನಾನು ಒಂದು ಕೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಆ ವಿಷಯ ಏನಾದ್ರು ಆನೆ ಹಿಡಿಯೋದಾಗಲಿ ಪ್ರತಿಯೊಂದು ವಿಷಯ ಆಗಲಿ ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಂಡು ಮಾತಾಡಿದರೆ ಉತ್ತಮ. ನಾವು ಮನೆ ಮನೆ ಮಕ್ಕಳು ಎಲ್ಲ ಬಿಟ್ಟು ನಮ್ಮದು ಅಯ್ಯ ಅರ್ಜುನನಿಗೆ ಏನೋ ಆಗಿ ಇದಿದೆ ಅದು ನಾವು ಫೇಸ್ ಮಾಡ್ತಿರ್ತೀವಿ ಆ ಜಾಗಗಳಲ್ಲಿ. ಆ ವಿಷಯಗಳನ್ನೆಲ್ಲ ಅರಿತು ಮಾತಾಡಿದ್ರೆ ನಮಗೊಂದು ಅದಕ್ಕೊಂದು ಇದು ಮಾಡ್ತಿರ್ಬೇಕು. ನಮಗೂ ಬೇರೆ ಜಾಗದಲ್ಲಿ ಹೋಗ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಆರಾಮ್ಸೆ ಇರ್ಬೋದು. ಬಟ್ ನಾವು ಅದಕ್ಕಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ಅದಕ್ಕೊಂದು ನಮಗೇನು ಅದಕ್ಕೆ ಅದ್ರ ಬಗ್ಗೆ ಬೇರೆ ಬೇರೆ ಏನು ಇದೇನಿಲ್ಲ ನಮಗಿಲ್ಲ. ಅದರಲ್ಲಿ ನೆಕ್ಸ್ಟ್ ಎಲೆವೆನ್ಸ್ಗಳಾಗಲಿ ಅದರ ನಾವು ನಮ್ಮ ಇದರಲ್ಲಿ ಕಲ್ತಿದ್ದೀವಿ, ಮಾಡ್ತಿದ್ದೀವಿ ನಾವೆಲ್ಲ. ಅದು ಜನರಿಗಾಗಿ ನಾವು ಮಾಡ್ತಿರೋದು. ಈಗ ಆನೆ ನಮ್ಮ ತೋಟದಂತೂ ಮಾಡ್ತಿಲ್ಲ, ನಮ್ಮ ಇದನ್ನು ಮಾಡ್ತಿಲ್ಲ, ಪಬ್ಲಿಕ್ಕಾಗಿ ಮಾಡ್ತಿದ್ದೆ.
ಹೌದು
ಸ್ವಲ್ಪ ತಿಳಿದು ಮಾತಾಡಿದ್ರೆ ಉತ್ತಮ. ಸುಮ್ಮನೆ ಸುಮ್ಮನೆ ಏನಾದ್ರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ, ಆಗ ಮಾಡೋದು ನಮಗೊಂದು ಮೋರಲ್ ಡೌನ್ ಆಗುತ್ತೆ.
ಹೌದು
ನಾವು ಬೇಡ, ನಮಗೂ ಯಾಕೆ ಬೇಕು, ನಾವು ಎಲ್ಲರಂಗೆ ಡ್ಯೂಟಿ ಮಾಡ್ಕೊಂಡು ಹೋಗುವಂಥ ಮನಸ್ಥಿತಿ ಬಂದ್ಬಿಡ್ತೀವಿ ನಾವು ಆ ಥರದಲ್ಲಿ.
ಇದೆ ಸರ್. ಯಾವ ಅರ್ಜುನ ಆನೆ ಸಾವನ್ನಪ್ಪಿದ ಮೇಲೆ ಮತ್ತೆ ಕಾರ್ಯಾಚರಣೆ ಮಾಡಿದ್ರ? ಎಷ್ಟು ದಿನ ಮಾಡಿದ್ರು?
ಹೌದು, ಅರ್ಜುನ ಆನೆ ಕಾರ್ಯಾಚರಣೆ ಆದಮೇಲೆ ಸ್ವಲ್ಪ ದಿನದಲ್ಲಿ ನಾವು ಇದು ಮಾಡಿದ್ವಿ, ಏನು ಸ್ವಲ್ಪ ದಿನ ಗ್ಯಾಪ್ ಕೊಟ್ವಿ. ಗ್ಯಾಪ್ ಕೊಟ್ಟು ಎಲ್ಲರೂ ಸ್ವಲ್ಪ ತುಂಬ ಬೇಸರದಲ್ಲಿದ್ದರು ಎಲ್ಲರೂ, ಆನೆಯವರಾಗಲಿ ಮಾವುತರಾಗಲಿ ಇವನ್ ಆನೆಗಳೆಲ್ಲ ಬೇಸರದಲ್ಲಿದ್ದರು. ಒಂಥರ ಮೋರಲ್ ಡೌನ್ ಆಗಿತ್ತು ಎಲ್ಲರದು. ಸೊ ಒಂದು ತಿಂಗಳು ಇದು ಮಾಡಿದ್ಮೇಲೆ ಪುನಃ ಅದೇನು ಅಲ್ಲಿ ಕಂಟಿನ್ಯೂ ಮಾಡಬೇಕಿತ್ತು 9 ಆನೆ, ಆ 9 ಆನೆ 6 ಆಗಿತ್ತು, ಇನ್ನು 3 ಇತ್ತು, 3ನ ಮಾಡಿದ್ವಿ.
ನಮ್ಮ ದುಬಾರೆಯಿಂದ 3 ಆನೆಗಳು, ಪ್ರಶಾಂತ, ಧನಂಜಯ, ಸುಗ್ರೀವ, ಮತ್ತೆ 3 ಹೋಗಿದ್ರಾ?
ಇಲ್ಲ ಇಲ್ಲ, 4 ಹೋಗಿದ್ದು.
ಹಾಂ,
ಪ್ರಶಾಂತ, ಸುಗ್ರೀವ, ಧನಂಜಯ, ಹರ್ಷ ಹೋಗಿದ್ದು.
ಹರ್ಷ 3, 4 ಆನೆಗಳು.
ಹರ್ಷ ಹೋಗಿ 4 ಹೋಗಿದ್ದು.
ಎಷ್ಟು ದಿನ ಹೋದ್ರಿ ಸರ್?
ನಾವೊಂದು ವಾರದ ಅದು ಅಷ್ಟೇ, ತುಂಬ ದಿನ ನಾವು ತಗೊಂಡಿಲ್ಲ. ಒಂದು 7-8 ದಿನದಲ್ಲಿ ಅದು ಇನ್ನು ಕಂಟಿನ್ಯೂ 3 ಬಾಕಿ ಇತ್ತಲ್ಲ, ಅದು ನಾವು ಮುಗಿಸ್ಕೊಂಡ್ವಿ.
ಮುಗಿಸ್ಕೊಂಡ್ರಿ. ಅದು ಅರ್ಜುನ ಆನೆನ ಕೊಲ್ತಲ್ಲ ಸರ್ ಪುಂಡಾನೆ, ಅದನ್ನು ಸೆರೆ ಹಿಡಿಯೋಕ್ಕಾಗ್ಲಿಲ್ವಾ? ಮಾಡಿದ್ರಾ?
ನಾವು ಅವತ್ತು ನೋಡಿದ ಮೇಲೆ ಅದನ್ನು ನಾವು ಇವತ್ತು ಅದನ್ನು ಯಾಕೆ ಹಿಡ್ದಿಲ್ಲ ಅಂತ ಒಂದೇ ಒಂದು ರೀಸನ್ ನನ್ನ ಮನಸ್ಸಿಗೆ ನನಗೆ ಗೊತ್ತಿರೋ ಪ್ರಕಾರ ನನ್ನ ಡಿಪಾರ್ಟ್ಮೆಂಟ್ ಅದೆಲ್ಲ ನನ್ನ ಸೊ ಇದರಲ್ಲಿ ಅದು ಪುಂಡಾನೆ ಅಲ್ಲ.
ಹ್ಞೂ,
ಈಗ ನಾವೇನು ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ಹೇಳಿ ಹೋಗಿರ್ತೀವಿ, ಆ ಆನೆನ ಫಸ್ಟ್ಲಿ ಐಡೆಂಟಿಫೈ ಮಾಡಿ ಪರ್ಮಿಷನ್ ಆಗಿರ್ತದೆ. ಪರ್ಮಿಷನ್ ಆಗಿರೋ ಆನೆ ಅಲ್ಲ ಅದು.
ಅದಲ್ಲ.
ಮನುಷ್ಯನ ಕೊಂದಿರೋ ಆಗಲಿ ಪರ್ಮಿಷನ್ ಆಗಲಿ ನೀನು ಇದು ತೊಂದರೆ ಮಾಡ್ತಿರೋ ಆನೆ ಅಂತೇಳಿ ಎಲ್ಲೂ ಆದರೂ ಇದಾಗಲಿಲ್ಲ.
ಹಾಂ,
ಅವತ್ತು ಕಂಡ ಆನೆ ಅವ್ರು ಅಲ್ಲಿಂದ ಯಾರೂ ಕಂಡಿರೋದು ನನ್ನ ಗಮನಕ್ಕೆ ಬಂದಿಲ್ಲ. ಅದು ಅವತ್ತು ಕಂಡಿರುವ ಆನೆ ಮತ್ತೆ ಎಲ್ಲೂ ಆಗಲಿಲ್ಲ.
ಹ್ಞೂ, ಓಕೆ ಓಕೆ
ಕೊಡ್ಲಿಪೇಟೆ ಲಿಮಿಟ್ಸಿಂದ ಅವತ್ತು ಒಂದಿನ ಮುಂಚೆ ಆ ಕಡೆ ದಾಟಿದ್ರು ಅಂತ ಹೇಳ್ತಾರೆ ಹೊರತು ಅಲ್ಲಿಂದ ಏನು ಕಾಣಲಿಲ್ಲ.
ಸರ್. ಮತ್ತೆ ಇಲ್ಲ ಇದು ಅರ್ಜುನ ಆನೆ ಕೊಂದಿದ್ದು ಇದೇ ಆನೆ ಅಂತ ಎಷ್ಟೊಂದು ಇಲ್ಲ.
ನಾನು ಅದಕ್ಕೆ ಈಗ ಹೇಳಿದಮ್ಮ, ಅದಕ್ಕೆ ನಾನು ಯೂಟ್ಯೂಬಲ್ಲಿ ಈಗ ಹೇಳಿದ್ದು, ಆ ವಿಷಯನ ಕರೆಕ್ಟಾಗಿ ತಿಳ್ಕೊಂಡು ಹಾಕಿದ್ರೆ ತುಂಬ ಅದಕ್ಕೂ ವಿಷಯಕ್ಕೊಂದು ಅರ್ಥ ಇರುತ್ತೆ, ತೂಕ ಇರುತ್ತೆ ಅಂತೇಳಿ.
ಹೌದು ಸರ್, ಹೌದು. ಹ್ಞೂ ಅದು ಇದೆಯಾ ಸರ್ ಅಲ್ಲಿ ಆನೆ ನೋಡಿದ್ದೀರಾ ನೀವು?
ಯಾವುದು
ಅರ್ಜುನ ಆನೆನ ಕೊಂದಿದ್ದಾನೆ ನೋಡಿಲ್ಲ, ಯಾರೂ ನೋಡಿಲ್ಲ.
ಅಲ್ಲಿಂದ ಯಾರು ನೋಡಿಲ್ಲ. ಅದು ಇನ್ಸಿಡೆಂಟ್ ಆದಮೇಲೆ ಯಾರು ಯಾರು ನೋಡಿರೋದು ನನ್ನ ಇನ್ನೂ ನನಗೆ ಗೊತ್ತಿಲ್ಲ, ತಿಳಿದಿಲ್ಲ ನನಗೆ ಅದರ ಬಗ್ಗೆ.
ನೋಡಿಲ್ಲ.
ಯಾರು ನೋಡಿಲ್ಲ, 99 ಬಗ್ಗೆ ಯಾರು ನೋಡಿಲ್ಲ ಅದನ್ನು.
ಈಗ ಮೊನ್ನೆ ಮತ್ತೆ ಹಿಡ್ದಿದ್ದು ಯಾವ ಆನೆ ಸರ್ ಅದು? ಅದೇ ಕಾಡಲ್ಲಿ?
ಅದಕ್ಕಿಂತ ಮುಂಚೆ ನಮಗೆ 9 ಆನೆಗೆ ಆರ್ಡರ್ ಆಗಿತ್ತು.
ಹ್ಞೂ ಹ್ಞೂ
ಅವರು ಐಡೆಂಟಿಫೈ ಮಾಡಿ 9 ಆನೆಯಲ್ಲಿ 6 ಆನೆ ಆಗಿತ್ತು, ಇನ್ನು 3 ಬಾಕಿ ಇತ್ತು, ಅದನ್ನು ಹಿಡಿದಿದ್ದು ನಾವು. ಅರ್ಜುನ ಸಾಯಕ್ಕಿಂತ ಮುಂಚೆ, ಆಪರೇಷನ್ ಸ್ಟಾರ್ಟ್ ಆಗಿಂತ ಮುಂಚೆ ಹಾಸನಲ್ಲಿ 9 ಆನೆ ಹಿಡಿಬೇಕಿತ್ತು ನಾವು.
ಹ್ಞೂ
ಅರ್ಜುನ ಸಾಯೋ ಟೈಮಲ್ಲಿ 6 ಆನೆಗೆ ಆಗಿತ್ತು, 6 ಆನೆ ಹಿಡಿದಾಕಿತ್ತು, ಇನ್ನು 3 ಬಾಕಿ ಇತ್ತು. ಅರ್ಜುನ ಸತ್ತೋಗಿದ್ದಕ್ಕೆ ನಾವು ಅದನ್ನು ನಿಲ್ಲಿಸಿದ್ವಿ ಆಪ್ರೇಷನ್ನ.
ಓಕೆ, ಇನ್ನು
ಆ 3 ಬಾಕಿ ಇದ್ದಿದ್ದನ್ನ ನಾವು ಹಿಡಿದಿದ್ವಿ.
3 ಆನೆ ಹಿಡ್ದಿದ್ದೀರಾ. ಆದರೆ ಕೊಂದ ಆನೆ ಮಾತ್ರ ಇನ್ನೂ ಹಿಡ್ದಿಲ್ಲ, ಅರ್ಜುನನ ಕೊಂದ ಆನೆ ಸಿಕ್ಕಿಲ್ಲ. ನೋಡಿ ಈಗ ಮಾಹಿತಿಗಳು ಹೇಗೆಲ್ಲ ಹೋಗುತ್ತೆ ಹೊರಗಡೆ ಅಂತ. ಅದಕ್ಕೆ ಫಸ್ಟ್ ಅವ್ರನ್ನ ತಿಳ್ಕೊಂಡು ಅವ್ರನ್ನ ಮಾತಾಡಿಸಿ ವಿಷಯ ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ನಾವು ಪಬ್ಲಿಸಿಟಿ ಮಾಡಬೇಕು. ಈಗ ಅದು ಆನೆ ಕಾಣಿಸ್ಕೋತಾನೆ ಇಲ್ವಾ ಅಂತ
ಅದು 2 ದಿನ ಮುಂಚೆ ಕೊಡ್ಲಿಪೇಟೆಯಿಂದ ಹೋಗಿದೆ, ಅಲ್ಲಿಗೆ ಎಸಲೂರಿಗೆ ಹೋಗಿದೆ ಅಂತೇಳಿ ಮಾಹಿತಿ. ಅಲ್ಲಿಂದ ಪುನಃ ಕೊಡ್ಲಿಪೇಟೆಗೆ ಬಂದಿದೆ ಅಂತ ಮಾಹಿತಿ. ಅಲ್ಲಿಂದ ಅದನ್ನು ಯಾರೂ ನೋಡಿಲ್ಲ.
ನೋಡಿ. ಅದಕ್ಕೆ ಸ್ಪಾಟಲ್ಲಿ ಇರೋರು ಏನಾಯಿತು ನಿಜ ಘಟನೆಗಳು ಅಂತ ಹೇಳ್ತಾರೆ. ಎಷ್ಟೋ ನಾನು ನೋಡಿದ್ವಿ ಟಿವಿಲೆಲ್ಲ ತೋರಿಸ್ತಾ ಇದ್ರು, ಇಲ್ಲ ಅರ್ಜುನ ಆನೆ ಕೊಂದಿದ್ದು ಇದೇ ಆನೆ, ಇದೇ ಪುಂಡಾನೆ, ಸೆರೆ ಹಿಡಿಯಲಾಗಿದೆ, ಸೆರೆ ಹಿಡಿಯಲಾಗಿದೆ ಅಂತ. ಅಲ್ಲಿ ಇದ್ದವರೇ ಕಾರ್ಯಾಚರಣೆಗೆ ಹೋದಂಥ ರಂಜನ್ ಸರ್ ಹೇಳ್ತಿದ್ದಾರೆ ಆನೆನ ಹಿಡಿದಿಲ್ಲ, ಸುಮ್ಮನೆ ಏನೇನೋ ಹಂಗೆ ಹಬ್ಬಿಸ್ಬೇಡಿ ಅಂತ.
ನಾವು ಈಗ ಆನೆಯನ್ನು ಟೂರಿಸಮ್ಗಾಗಲಿ ಅಲ್ಲ ನಮ್ಮ ದಸರಕ್ಕಾಗಲಿ ಹಿಡಿತಿಲ್ಲ. ಏನು ಮಾನವನ ಹಾನಿ, ಮಾನವನ ಪ್ರಾಪರ್ಟಿಗೆ, ಮಾನವನ ಜೀವಕ್ಕೆ ಯಾವ ಹಾನಿ ಮಾಡ್ತಿದೆ, ಹೆಬಿಚುವಲ್ ಆಗ್ತಾಯಿದೆ, ಆಗ ಪದೇ ಪದೇ ಅದೇ ಮನುಷ್ಯರ ಮೇಲೆ ದಾಳಿ ಮಾಡ್ತಾ ಅಂಥ ಆನೆಗಳನ್ನ ಮಾತ್ರ ನಾವು ಹಿಡಿತಿದ್ದೀವಿ.
ಹಿಡಿದಿಲ್ಲಿ ಪಳಗಿಸ್ತೀರಾ ಅದೇ ಅದರ್ವೈಸ್
ಹೌದು, ಪಳಗಿಸ್ತೀವಿ, ರೀಲೊಕೇಟ್ ಮಾಡ್ತೀವಿ, ಹೆಂಗೆ ಸೂಟೇಬಲ್ ಆಗ ನೋಡ್ತೀವಿ ಅದೇ ಥರ ಮಾಡ್ಕೊಳ್ತೀವಿ ನಾವೀಗ.
ಸರ್ ನೀವು ಕೊಡಗಿನ ಫಾರೆಸ್ಟರು, ಇಲ್ಲಿ ಅಂತ ಕೆಲವೊಂದು ಪ್ಲೇಸಸ್ಗಳು ನಿಮಗೆ ಗೊತ್ತಿದೆ. ಹೊರಗಡೆ ಹೋದಾಗ ಸರ್ ನಿಮಗೆ ಗೊತ್ತಾಗಲ್ಲ ಹೇಗೆ ಕಾಡಿನ ಪ್ರದೇಶ ಹೇಗಿರುತ್ತೆ ಅಂತ. ಆಗ ನೀವು ಹೇಗೆ ನಿಮ್ಮ ಆನೆಗಳ ಜೊತೆಗೆ ನಿಮ್ಮ ಪ್ರಾಣಕ್ಕೂ ಕೂಡ ಹಾನಿಯಾಗೋಂಥ ಇನ್ಸಿಡೆಂಟ್ ಆಗುತ್ತೆ, ನಾನು ಮೊದಲೇ ಹೇಳ್ದಾಗೆ, ಅದನ್ನೆಲ್ಲ ಹೇಗೆ ಫೇಸ್ ಮಾಡ್ತೀರಾ?
ಅಂದರೆ ಅದರಲ್ಲಿ ಅಷ್ಟೇ ಒಂದು ಕಾಡಿತ್ತು, ಅದಕ್ಕಾಗಿ ಸ್ವಲ್ಪ ನಮಗೆ ಡಿಸ್ಅಡ್ವಾಂಟೇಜ್ ಆಯಿತು ಅವತ್ತು ಅರ್ಜುನದಲ್ಲಿ. ನಮಗೆ ಕಾಡಲ್ಲಿ ನಾವು ಅದರಿಂದ ಕಾಡೊಳಗೆ ಮಾಡೋದು ಸೂಕ್ತ ಅನಿಸ್ತಿಲ್ಲ ನನ್ನ ವೈಯಕ್ತಿಕ ಅಭಿಪ್ರಾಯ ಪ್ರಕಾರ. ಫಾರೆಸ್ಟಲ್ಲಿ ಕಾಫಿ ಎಸ್ಟೇಟ್ ಆಗಲಿ, ಹೊಲ ಆಗಲಿ, ಗದ್ದೆಲ್ಲ ಆಗಲಿ ಈಸಿ ಆಗುತ್ತೆ ನಮಗೆ. ಯಾವಾಗ ಕಾಡು ಬರುತ್ತೆ ನಾವು ಹೊಡೆಯುವ ಟ್ರ್ಯಾಂಕ್ಲೈಸ್ ಗನ್ನಿಗೆ ಏನೂ ಅಂತ ಆಗಬಾರ್ದು. ಇಂಜೆಕ್ಷನಿಗೆ ಸಣ್ಣ ಕಡ್ಡಿ ತಾಗಿದ್ರು ಅದಾಗ ಇದು ಇಂಜೆಕ್ಷನ್ ಇದಾಗ್ಬಿಡುತ್ತೆ, ಅದರದ್ದು ಇದು ಬಂದು.
ಮಿಸ್ ಆಗುತ್ತೆ
ಸೊ ಆಗ ಎಫೆಕ್ಟ್ ಆಗಲ್ಲ. ನಾವು ಡಾಟ್ ಆಗಿ ತಿಳ್ಕೊಳ್ತಿರ್ತೀವಿ, ಅದು ಖಾಲಿ ಡಾಟ್ ಆಗಿರ್ತದೆ, ಆ ಥರದಲ್ಲಿ ಆ ಥರ ಆಗಿರ್ತದೆ ಅಂತೆಲ್ಲ ನೋಡ್ಕೊಂಡು ನಾವು ಇದು ಮಾಡ್ಕೊಳ್ತೀವಿ ನಾವು.
ನಿಮ್ಮನ್ನು ಸರ್ ನೀವು ಹೇಗೆ ನೋಡ್ಕೋತೀರಾ ಸರ್ ಕಾರ್ಯಾಚರಣೆಗೆ ಹೋದಾಗ? ಅದೇ ಆ ನಮ್ಮ ಆನೆಗಳಾಗಿರ್ಬೋದು ಅಥವಾ ಕಾಡಾನೆಗಳಾಗಿರ್ಬೋದು, ನಮ್ಮ ಮೇಲೆ ಅಟ್ಯಾಕ್ ಮಾಡೋ ಅಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಆಗ ನಿಮ್ಮದೊಂದು ಟೀಮ್ ಇರುತ್ತೆ ಸರ್ ನಿಮ್ಮ.
ಅದು ಏನು ಈಗ ಅದೇ ಹೇಳಿದ್ದು ನಾವು ಇವರೊಟ್ಟಿಗೆಲ್ಲ ನಾವೀಗ ಟೀಮ್ ಅಂತ ಹೋದರೆ ಅಲ್ಲಿ ನಾನು ಆಫೀಸರ್, ನಾನು ಇವರು ಮಾವುತರು, ಇವ್ರ ಕಾಡು ಅದು ಹೈರಾರ್ಕಿ ಎಲ್ಲ ಬಿಟ್ಟು ಒಂದೇ ಟೀಮ್ ನಾವೆಲ್ಲ ಬಂದು ಒಳ್ಳೇದಾದರೂ ನಮಗೆ, ಕೆಟ್ಟದಾದ್ರೂ ನಮಗೆ, ಒಂದೇ ಒಂದು ಮನಸ್ಥಿತಿ ಎಲ್ಲ ಕೆಲಸ ಮಾಡಬೇಕು ನಾವು. ಈಗ ಅದೇ ಹೇಳಿದ್ದು, ಈಗ ಒಂದು ಆನೆ ಕಾಡಾನೆ ಈಗ ನಮ್ಮ ಮೇಲೆ ದಾಳಿ ಮಾಡೋಕ್ಕೆ ಬರ್ತಂತ ಹೇಳ್ತೀವಿ. ಈ ಪ್ರತಿ ಇರುವ ಎಲ್ಲ ಆನೆಗಳನ್ನು ನಾವು ಒಟ್ಟಿಗೆ ಸೇರಿಸ್ಕೋಬೇಕು.
ಆದಷ್ಟು ಅದನ್ನು ನಾವು ಹೆದರ್ಸೋಕೆ ಟ್ರೈ ಮಾಡ್ಕೋಬೇಕು. ನಾವು ಅದು ಸ್ವಲ್ಪ ನಮ್ಮ ಹತ್ರ ಬರೋದು ಸ್ವಲ್ಪ ಎದುರು ಇರೋ ಆ ಥರದಲ್ಲಿ ನಾವು ಅದನ್ನ ಫೀಲ್ ಕೊಡಬೇಕು ನಾವು. ಆಗ ಸ್ವಲ್ಪ ಮತ್ತೆ ನಮಗೆ ಗೊತ್ತಾಗುತ್ತೆ ನಮಗೆ ಯಾವಾಗ ಆನೆ ತಿರುಗಿ ನಮ್ಮ ಹತ್ರ ಬರ್ತಾ ಇದೆ, ತುಂಬ ಅದೆಷ್ಟೇ ಎದುರಿಸಿದ್ರು ನಾವು ನಮ್ಮ ಆನೆ ಮುಂದೆ ಹೋಗ್ತಿದ್ರು ಅದು ಮುಂದೆ ಬರ್ತೀನಿ ಅಂತ ಹೇಳಿದ್ರೆ ಇದು ನಮಗೆ ಸ್ವಲ್ಪ ತೊಂದರೆ. ಯಾವತ್ತಾರು ಕಾಡಾನೆ ಫೀಲ್ ಇರ್ತದೆ, ನಮ್ಮ ಸಾಕಿದಾನೆ ಸ್ವಲ್ಪ ರಿಸ್ಟ್ರಿಕ್ಷನ್ ಇರ್ತದೆ. ಯಾವುದು ನಮ್ಮ ಮೇಲೆ ಗಾದಿ ನಮ್ಮದು ಹಗ್ಗೆಲ್ಲ ಹಾಕೊಂಡು ನಾವು ಮೇಲುಗಡೆ ಇರ್ತೀವಿ, ನಮ್ಮನ್ನು ನೋಡ್ಕೋಬೇಕು, ಅದಕ್ಕೆ ಆ ಥರ ಇರ್ತದೆ. ಹಾಗೆ ಇನ್ನು ಮುಂದೆ ಹೋಗ್ತಾ ಇದ್ರೆ ತಿರುಗಿ ಹೋದರೆ ಓಕೆ, ನಾವು ಅದನ್ನು ಮ್ಯಾನೇಜ್ ಮಾಡ್ಕೋಬೋದು. ಬಟ್ ಅದು ನಾವು ಮುಂದೆ ಹೋಗ್ತೀವಿ, ಅದು ನಮಗೆ ಅಪೋಸಿಟ್ ಬರ್ತಾ ಬರ್ತಾ ಇದ್ದರೆ ಆಗ ಸ್ವಲ್ಪ ನಾವು ಅದನ್ನು ನೋಡ್ಕೋಬೇಕಾಗ ಆದರೆ ಆಗ ಒಂದು ಅದ್ರ ಕಣ್ ತಪ್ಪಿಸಿ ನಾವು ದೂರ ಹೋಗಬೇಕು, ಇಲ್ಲ ಏರ್ ಫೈರ್ ಮಾಡ್ಕೋಬೇಕು, ಸೌಂಡ್ ಮಾಡಬೇಕು, ಏನಾದ್ರು ಮಾಡಿ ಅದನ್ನು ಇದು ಮಾಡಬೇಕು.
ಆಗ ಹೇಗೆ ನೋಡ್ಕೋತೀರಾ ಸರ್ ನೀವು?
ಇಲ್ಲ ಬರ್ತಾ ಇದ್ದಂತೆ ನಾವು ಅದನ್ನು ಇದು ಮಾಡ್ಕೋಬೇಕು, ಅವಾಯ್ಡ್ ಮಾಡಬೇಕು, ಓಡಬೇಕು.
ಅವಾಯ್ಡ್ ಮಾಡಿ ಒಂದು ಏನಾದ್ರು ಹೊಡ್ಕೋಬೇಕು. ಈಗ ಮತ್ತೆ ಡೇಗೆ ಹೋಗ್ತೀರಾ ಸರ್ ನೀವು?
ಈಗ ನಾವು ನಾಳೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವಲ್ಲಿ ಹಾಸನಕ್ಕೆ ಹೋಗಬೇಕಾಗುತ್ತೆ ನಮಗೆ.
ಮತ್ತೆ ಮೂರಾನೆ ಏನಿದೆ
ಮತ್ತು 3 4 ಅದೇನು ಪ್ರಾಬ್ಲಮೆಟಿಕ್ ಇದೆ, ಅದೊಂದೆರಡು ಬಾಕಿ ಇದೆ, ಅದನ್ನು ಮಾಡ್ಕೋಬೇಕಾಗುತ್ತೆ ಅದನ್ನು.
ನೋಡ್ಕೋಬೇಕಾಗುತ್ತೆ. ಇಲ್ಲಿಂದ ಯಾವ್ಯಾವ ಆನೆಗಳು ಹೋಗ್ತಿದೆ ಸರ್ ಮತ್ತೆ ಕಾರ್ಯಾಚರಣೆಗೆ?
ಇಲ್ಲಿಂದ ಕಾರ್ಯಾಚರಣೆಗೆ ವಿವಿಧ ನಿಮಗೆ ಹೇಳಿದ ಮಟ್ಟಿಗೆ ಎಲ್ಲ ಆನೆಗಳಿದ್ದಾವೆ.
ಅವೇ ಸುಗ್ರೀವ, ಜಯ, ಹರ್ಷ,
ಅದರಲ್ಲೂ ಸುಗ್ರೀವ, ಧನಂಜಯ, ಹರ್ಷ, ವಿಕ್ರಮ, ಪ್ರಶಾಂತ, ಅಜಯ, ಕಂಜನ್ ಇವೆಲ್ಲ ಇದೆ.
ಅಜಯ. ನಮ್ಮ
ಈ ಸ್ವಲ್ಪ ಆನೆಗಳು ಮದದಲ್ಲಿದ್ದಾವೆ, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಬಾಕಿ ಇರುವ ಆನೆಗಳನ್ನ ಅವತ್ತಿನ ಒಂದೆರಡು ದಿನ ಮುಂಚೆ ಯಾವುದು ಕರೆಕ್ಟ್ ಇದೆ, ಮದ ಇಲ್ಲದೆ ನೀಟಾಗಿ ಹೂವು ಏನು ತೊಂದರೆ ಇಲ್ಲದಿರೋದೆ ಅದನ್ನು ಕರ್ಕೊಂಡು ಹೋಗ್ತೀವಿ ನಾವು.
ಹೋಗ್ಬೋದು. ಕಾರ್ಯಾಚರಣೆಗೆ ಹೋದಾಗ ನಮ್ಮ ಪ್ರಾಣದ ಮೇಲೆ ನಮಗೆ ನಂಬಿಕೆ ಇರಲ್ಲ, ಎಲ್ಲವನ್ನೂ ಮರೆತು ಅವರು ಕೆಲಸ ಮಾಡಬೇಕಾಗುತ್ತೆ. ಅದರಲ್ಲೂ ಅರ್ಜುನ ಆನೆ ಸ್ಪಾಟ್ ಡೆತ್ ಆಯಿತು. ಆವಾಗ ರಂಜನ್ ಸರ್ ಅಲ್ಲಿದ್ದರು, ಆದಂಥ ಘಟನೆಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇನ್ನೂ ಕೂಡ ಒಂದು ಸ್ಪಷ್ಟವಾಗಿ ನಾನು ಇನ್ನೊಂದು ಸರಿ ಹೇಳ್ತೀನಿ, ಇನ್ನೂ ಕೂಡ ನಮ್ಮ ಅರ್ಜುನ ಆನೆನ ಕೊಂದಂತಹ ಒಂದು ಆ ಕಾಡಾನೆ ಏನಿದೆ ಅದು ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದೆ ಅಂತ ಎಲ್ಲ ಕಡೆ ಹೋಯಿತು. ಅದಕ್ಕೆ ಸಾಕ್ಷಿ ನಮ್ಮ ರಂಜನ್ ಸರ್ ಹೇಳಿದ್ದಾರೆ. ಸರ್, ಸಾಕಷ್ಟು ಮಾಹಿತಿಗಳನ್ನ ಅಲ್ಲಿ ನಿಜವಾಗ್ಲೂ ನಡೆದಂಥ ಘಟನೆಗಳೆಲ್ಲವನ್ನೂ ನೀವು ಹಂಚ್ಕೊಂಡಿದ್ದೀರಾ ಸರ್. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. Thank you sir.